ಆತ್ಮೀಯ ಕಲಾಭಿಮಾನಿಗಳೇ, ಕಲಾ ಪೋಷಕರೇ, ಕಲಾವಿದರೇ, ವಿವಿಧ ತಂಡದ ಭಾಳ ಅದ್ಧೂರಿ ಆನಂದ ಆಗುತ್ತೆ, ಸಂತೋಷ ಆಗುತ್ತೆ. ಕಾರಣ ಇಷ್ಟೇ, ನಮ್ಮ ಮೂಲ ಪ್ರಾರಂಭ ಮಾಡಿದ ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಯಾವ ಜಾಗ ನಾಂದಿ ಆಡ್ತು ಅಂತ ನಾಟಕೋತ್ಸವ ಮತ್ತು ನಾಟಕದ ಪರಿಷೆ. ಪರಿಷೆ ಅನ್ನೋದು ಬೇರೆ ಬೇರೆ ಅರ್ಥದಲ್ಲಿ ಎಲ್ಲ ಕಡೆ ಹೇಳ್ತಾರೆ, ಆದರೆ ನಾಟಕದ ಪರಿಷೆ ಅಂತ ಅದಕ್ಕೆ ಹೆಸರಿಟ್ಟು ಅದ್ಧೂರಿಯಾದ ಕಾರ್ಯಕ್ರಮವನ್ನು ನಮ್ಮ ಅಕಾಡೆಮಿ ಅಧ್ಯಕ್ಷರು, ಅಕಾಡೆಮಿ ಮಂದಿ ಸದಸ್ಯರುಗಳೆಲ್ಲ ಮಾಡಿರ್ತಕ್ಕಂಥದ್ದು ಮತ್ತು ಎಲ್ಲರನ್ನೂ ಸೇರಿಸ್ಕೊಂಡು ಬೆಂಗಳೂರು ಯೂನಿವರ್ಸಿಟಿ ಇರ್ಬೋದು, ಕೇಂದ್ರದ ಅಕಾಡೆಮಿ ನಾಟಕದ ತಂಡ ಇರ್ಬೋದು, ಎಲ್ಲ ಸೇರಿಸಿ ಮಾಡಿರೋದಕ್ಕೆ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆಯ ಮುಖೇನ ಅಭಿನಂದನೆಗಳನ್ನು ಸಲ್ಲಿಸೋದು. ನಾಗರಾಜ ಮೂರ್ತಿ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ದೈತ್ಯ, ದೊಡ್ಡ ಶಕ್ತಿ ಆತನಿಗೆ. ಚಿಕ್ಕ ವಯಸ್ಸಿನಲ್ಲೇ ನಾನಾ ರೀತಿಯ ಸಂಘಟನೆಗಳ ಜೊತೆಯಲ್ಲಿ ಕೆಲಸ ಮಾಡಿ, ನಾನಾ ರೀತಿಯ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡಿ, ಅದು ರಾಜಕೀಯ ಇರ್ಬೋದು, ರಂಗಭೂಮಿ ಇರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಬೇರೆ ಬೇರೆ ಆಯಾಮಗಳಿರ್ಬೋದು, ಎಲ್ಲದರಲ್ಲೂ ಕೈ ಆಡಿಸಿ ಸೈ ಅನ್ನಿಸ್ಕೊಂಡಿರೋ ಅಪರೂಪ ವ್ಯಕ್ತಿಗಳಲ್ಲಿ ನಾಗರಾಜ ಮೂರ್ತಿ ಒಬ್ಬರು. ಅವ್ರಿಗೆ ಸಿಕ್ಕಿರ್ತಕ್ಕಂಥ ಅಧ್ಯಕ್ಷಗರಿ ಸಣ್ಣದೇ, ಬೇಕಾದಷ್ಟು ದೊಡ್ಡದೇ ಸಿಗಬಹುದಾಯ್ತು. ನಾನು ಏನು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಎಮ್ ಎಲ್ ಎ ಆದ್ನೋ ಅವತ್ತೇ ಅವರು ಎಮ್ ಎಲ್ ಎ ಮತ್ತು ಮಂತ್ರಿ ಆಗೋ ಅರ್ಹತೆ ಇತ್ತು ಮತ್ತು ಅನುಕೂಲಗಳು ಇತ್ತು. ಅವನ್ನು ತಿರಸ್ಕಾರ ಮಾಡಿ ರಂಗಭೂಮಿಗೆ ಬಂದರು. ಅವ್ರು ತಿರಸ್ಕಾರ ಮಾಡಿದ್ರಿಂದ ನಾನು ಆಚೆ ಹೋಗಿ ಎಮ್ ಎಲ್ ಎ ಆದೆ. ಹಾಗಾಗಿ ಅವ್ರಿಗೊಂದು ದೊಡ್ಡ ನಮಸ್ಕಾರ. ಅವ್ರು ಬಿಟ್ಟುಕೊಟ್ಟ ಸ್ಥಾನ ನನಗೆ ಸಿಕ್ಕಿದೆ ಅನ್ನೋ ಥರದ ಮಾತು. ನಾನು ಅವರು ಸುಮಾರು ನಲವತ್ತೈದು ವರ್ಷಗಳಿಂದ ಆತ್ಮೀಯರಾಗಿದ್ದೇವೆ. ಒಂದಲ್ಲ ಒಂದು ರೀತಿಯಲ್ಲಿ ನನ್ನ ಎಲ್ಲ ಜಯದಲ್ಲಿ ಅಥವಾ ಯಾರಾದರೂ ಗುರುತಿಸುವಂಥ ಕೆಲಸ ನಾನು ಮಾಡಿದರೆ ಅದರ ಹಿಂದೆ ನನ್ನ ರಾಜ್ ನಾಗರಾಜ ಮೂರ್ತಿ ಅವರ ಕುಟುಂಬ, ರೇಣುಕಾ ಮತ್ತು ಅವರ ಮಗ, ಇವರೆಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಆಗಿದೆ ಅನ್ನೋ ಮಾತನ್ನು ಹೇಳ್ತೀನಿ. ಸಿಡುಕು ಸ್ವಭಾವದ ವ್ಯಕ್ತಿ ಅಂತ ಕಾಣಿಸ್ತದೆ ನೇರವಾಗಿ, ಮತ್ತು ಸಿಟ್ಟು ದುಮ್ಮಾನಗಳನ್ನು ತೋಡ್ಕೊಳ್ತಕ್ಕಂಥ, ಆದರೆ ಅದೆಲ್ಲಕ್ಕಿಂತ ಹೆಚ್ಚು ಕೈ ಹಿಡಿದು ಕೆಲಸ ಮಾಡಬೇಕು ಅಂತ ಹಿಡಿದಿರ್ತಕ್ಕಂಥ ಕೆಲಸವನ್ನು ಪಟ್ಟು ಬಿಡದೆ ಮಾಡಿರ್ತಕ್ಕಂಥ ಅದನ್ನು ಹೇಳ್ತೀನಿ, ಇನ್ನೇನು ಹೆಚ್ಚಿಗೆ ಹೇಳೋದಿಲ್ಲ. ರಂಗ ತಂಡವನ್ನು ಕೊಟ್ಟು, ನಿರ್ದೇಶನವನ್ನು ಮಾಡಿ, ಸಂಘಟನೆಯನ್ನು ಕಟ್ಟಿ, ಒಬ್ಬರು ಪ್ರಧಾನಮಂತ್ರಿಗಳು ಹಿಂದೆ ಇದ್ದರು, ನಿಮಗೆಲ್ಲ ಗೊತ್ತಿರಬೇಕು, ಚಂದ್ರಶೇಖರ್ ಅಂತ ಅಂದು. ಅವರ ಆತ್ಮೀಯ ಶಿಷ್ಯರಲ್ಲೂ ಒಬ್ಬರಾಗಿದ್ದರು. ಅವರ ಆತ್ಮೀಯರಂದರೆ ಬಹುತೇಕ ನಿಕಟವಾದ ಪ್ರಧಾನಮಂತ್ರಿಗಳಿಗೆ ನಿಕಟವಾಗಿದ್ದರು. ಹತ್ತು ಹದಿನೈದು ಜನ ಮುಖ್ಯಮಂತ್ರಿಗಳನ್ನು ಜುಬ್ಬ ಹಿಡಿದು ಎಳೆದು ಮಾತಾಡಿಸುವಷ್ಟು ಸಾಮರ್ಥ್ಯ ಇತ್ತು. ಅಂದರೆ ಅವ್ರಿಗೆ ಆ ಒಂದು ಧೈರ್ಯ, ದಾಶತೆ ಇತ್ತು. ಅಂಥವರು ಅಕಾಡೆಮಿ ಅಧ್ಯಕ್ಷರಾಗಿ ಇವತ್ತು ಮಾಡಿರ್ತಕ್ಕಂಥದ್ದು ದೇಶದಲ್ಲಿ ಅಪರೂಪಕ್ಕಾಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜೋರಾದ ಒಂದು ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆ. ಈಗ ನಾನಿನ್ನು ಎರಡೇ ಮಾತಾಡ್ತಿದ್ದೀನಿ. ನಾನು ಅದನ್ನು ಮಾಡಿದೆ, ಇದನ್ನು ಮಾಡಿದೆ, ರಂಗಭೂಮಿ ಮಾಡಿದೆ, ಬಂದಂದು ಬಂದದ್ದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನಾನು ಯಾವುದನ್ನು ಹೊಟ್ಟಿಸ್ಕೊಂಡು ಹೋಗಿ ಇದನ್ನೇ ಮಾಡಬೇಕು ಅಂತ ಇದ್ದಿಲ್ಲ. ಈ ನಮ್ಮ ಸರ್ವಜ್ಞನ ಒಂದು ವಚನ ಜ್ಞಾಪಕ ಬರುತ್ತೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು. ಆದರೆ ಇವತ್ತಿನ ದಿವಸ ಕೋಟಿ ವಿದ್ಯೆಗಿಂತ ಲೂಟಿ ವಿದ್ಯೆಯೇ ಮೇಲು ಅಂತಕ್ಕಂಥ ಪರಿಸ್ಥಿತಿಲಿರೋದ್ರಿಂದ ಆ ಲೂಟಿ ವಿದ್ಯೆದ ಮಧ್ಯದಲ್ಲೂ ಈ ಕೋಟಿ ವಿದ್ಯೆ ಇಲ್ಲದೇ ಇದ್ದರೂ ಮೇ May ಮೇಟಿ ವಿದ್ಯೆ ಇರ್ತಕ್ಕಂಥವ್ರು ಕೂಡ ಜೀವಂತವಾಗಿ ಬದುಕಿದ್ದಾರೆ ಅಂತ ಅಂದರೆ ಸಾಯದೇ ಇರ್ತಕ್ಕಂಥದ್ದು ಏನಾದರೂ ಇದ್ದರೆ ಬದುಕು. ಏನೇ ಬರಲಿ, ಎಂಥದ್ದೇ ಬರಲಿ, ಸಾಯೋದಿಲ್ಲ, ನಶಿಸಿ ಹೋಗಲ್ಲ, ಮುಕ್ತ. ಹಾಗೆ ರಂಗಭೂಮಿಯು ಸಾಯೋದಿಲ್ಲ ಯಾವುದೇ ಕಾರಣಕ್ಕೂ, ಎಷ್ಟೇ ಕುಂಠಿತವಾದರೂ ಕೂಡ ಇಂಥ ದಿಗ್ಗಜರೆಲ್ಲ ಇರೋವಾಗ ಅದಕ್ಕೆ ಜೀವ ಇರುತ್ತೆ, ಜೀವಂತಿಕೆ ಇರುತ್ತೆ ಮತ್ತು ಆತ್ಮಸಾಕ್ಷಿಗೆ ಹತ್ತಿರ ಆಗಿರ್ತಕ್ಕಂಥದ್ದು. ನಾನು ಎಷ್ಟೇ ಸಿನಿಮಾಗಳಲ್ಲಿ ಐನೂರಕ್ಕೂ ಹೆಚ್ಚು ಸಿನಿಮಾ ಮಾಡಿರ್ಬೋದು, ಬೇಕಾದಷ್ಟು ಸೀರಿಯಲ್, ಈಗಲೂ ಸೀರಿಯಲ್ನಿಂದ ಹೊಟ್ಟೆಪಾಡು ದಿನಗೂಲಿ ನಾನು ಕೂಡ ತಿಂಗಳ ಸಂಬಳಗಾರನೂ ಅಲ್ಲ. ಇವತ್ತು ಸಾಯಂಕಾಲ ಬಟವಾಡೆ ಕೊಡ್ತಾರೆ ನನಗೆ, ಆರು ಗಂಟೆ ತನಕ ಕೆಲಸ ಮಾಡಿದರೆ ಒಂಬತ್ತು ಗಂಟೆಗೆ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ. ಕೊಡೋವಾಗ ಸ್ವಲ್ಪ ಜಾಸ್ತಿ ಇಸ್ಕೋಬೋದು ಅಷ್ಟೇ ಹೊರತು ದಿನಗೂಲಿ ಅಂದರೆ ನಾವು ಶ್ರಮಜೀವಿಗಳು ಯಾವತ್ತೂ ಕೂಡ ರಂಗಭೂಮಿಯವರು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮನವಿ ಮಾಡ್ಕೊಳ್ಳೋದು, ರಂಗ ಜೊತೆಯಲ್ಲಿ ಯಾರ್ಯಾರು ತೊಡಗಿಸ್ಕೊಂಡಿದ್ದೀರಾ, ಪ್ರತ್ಯಕ್ಷವಾಗಲಿ ಪರೋಕ್ಷವಾಗಲಿ, ಒಂದು ಉದಾಹರಣೆಯನ್ನು ನಾನು ಕೊಡ್ತೀನಿ. ನಾನಿವತ್ತು ಇಷ್ಟೊಂದು ಸಿನಿಮಾ ಮಾಡಿದ್ದೀನಿ, ಮೂರು ಸತಿ M L A M L C ಆಗಿದ್ದೀನಿ, ಅಭಿವೃದ್ಧಿ ಪ್ರಾಧಿಕಾರ ಆಗಿದ್ದೀನಿ. ನಾಗರಾಜ ಮೂರ್ತಿ ಹೇಳಿದಾಗೆ ರಂಗಭೂಮಿಯನ್ನು ಇದುವರೆಗೂ ಬಿಟ್ಟಿಲ್ಲ ಅಂದರೆ ಅದಕ್ಕೆ ಜೀವ ತುಂಬೋದಕ್ಕೆ ನನ್ನ ಕೈಲಾದ ಸೇವೆ ನಾನು ಮಾಡ್ತಾನೆ ಇದ್ದೀನಿ. ಪ್ರತಿ ತಿಂಗಳು ಒಂದಲ್ಲ ಒಂದು ಎರಡಾದರೂ ಕೂಡ ಪ್ರದರ್ಶನವನ್ನು ಮಾಡ್ತೇನೆ, ಅದ್ರ ಜೊತೆಯಲ್ಲಿ ಸಂಬಂಧ ಇಟ್ಕೋತೀನಿ. ಇಲ್ಲಿ ಇನ್ನೊಂದು ಮಾತನ್ನು ಹೇಳ್ತೀನಿ, ರಂಗಭೂಮಿಯಲ್ಲಿ ನಾನೇ ಖರ್ಚು ಮಾಡ್ಕೊಂಡು ಮಾಡ್ತೀನಿ, ಸಿ ಟಿ ಸೀರಿಯಲ್ನಲ್ಲಿ ಅಲ್ಪ ಸ್ವಲ್ಪ ಊಟಕ್ಕೆ ದುಡ್ಡು ಇಸ್ಕೋತೀನಿ, ಸಿನಿಮಾದಲ್ಲಿ ಸುರೇಶು ಅಂತ ಸುಮಾರಲ್ಲಿ ಸ್ವಲ್ಪ ಲಕ್ಷಾಂತರ ರೂಪಾಯಿನ ಕಿತ್ಕೊಂತೀನಿ ಅಂತ ಇಟ್ಕೊಂಡು ಆ ಕಿತ್ತಿದ್ದನ್ನು ಈ ರಂಗಭೂಮಿಗೆ ತಂದು ಹಾಕೋದಕ್ಕೋಸ್ಕರ ಏರೋಪ್ಲೇನ್ನಲ್ಲಾದರೂ ಬೊಂಬಾಯಿ ಇರಲಿ ಕಲ್ಕತ್ತಾ ಇರಲಿ ಬರ್ತೀನಿ, ನಾಟಕ ಆಡ್ಕೊಂಡು ಹೋಗ್ತೀನಿ. ಈಗ ಇನ್ನು ಮುಂದಿನ ತಿಂಗಳು ನಾಲ್ಕು ಪ್ರದರ್ಶನ ಮತ್ತೆ ಮುಖ್ಯಮಂತ್ರಿ ಇದೆ ರಾಜ್ಯದಲ್ಲಿ, ಎಲ್ಲಿದ್ದರೂ ಬಂದು ಆಡೋಗ್ತೀನಿ. ಹಾಗಾಗಿ ನಾನು ಬೇಡ್ಕೊಳ್ಳೋದೆಂದು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ದಯಮಾಡಿ ಯಾವ್ಯಾವುದೋ ವೇದಿಕೆಯಿಂದ ಏನೇನೋ ನಿಮಗೆ ಲಭ್ಯ ಆಯಿತು ಸಿಕ್ತು ಅಂತ ಆಸೆ ಪಟ್ಟು ಅಲ್ಲೇ ಉಳ್ಕೊಂಡ್ಬಿಡಬೇಡಿ, ಮರೀದೆ ರಂಗಭೂಮಿಗೆ ವಾಪಸ್ ಬಂದು ಬಂದು ಇದಕ್ಕೆ ಜೀವ ತುಂಬಿ ನಶಿಸಿ ಹೋಗ್ತಾ ಇರೋ ರಂಗಭೂಮಿಗೆ ಹೆಚ್ಚಿನ ರೀತಿಯಲ್ಲಿ ಜೀವ ಕೊಡೋದಕ್ಕೆ ಸಾಧ್ಯವಾಗುತ್ತೆ. ಎಪ್ಪತ್ತೆರಡನೇ ವಯಸ್ಸು ಇವತ್ತು ಕೂಡ ನಾಟಕ ಬಿಟ್ಟಿಲ್ಲ, ಸಿನಿಮಾ ಬಿಟ್ಟಿಲ್ಲ, ಟಿ ವಿ ಬಿಟ್ಟಿಲ್ಲ, ರಾಜಕೀಯ ಬಿಟ್ಟಿಲ್ಲ, ಹೋರಾಟ ಬಿಟ್ಟಿಲ್ಲ, ಯಾರನ್ನ ಬೈಯೋದು ಬಿಟ್ಟಿಲ್ಲ. ಖಂಡಿತವಾಗಿಯೂ ಇನ್ನೂ ಕೈಕಾಲು ಗಟ್ಟಿಗಿರೋವರೆಗೂ ಹೆಚ್ಚಿನ ಶಕ್ತಿಯನ್ನು ನಾನು ರಂಗಭೂಮಿಗೆ ಕೊಡ್ತೀನಿ. ಇವತ್ತಿನ ದಿವಸ ಇನ್ನೂ ಹತ್ತಾರು ವರ್ಷಗಳ ಕಾಲ ಕೈಕಾಲು ಕಣ್ಣು ನೆಟ್ಟಗಿರೋವರೆಗೂ ಕೂಡ ಈ ರಂಗಭೂಮಿಯನ್ನು ಉಳಿಸೋದಕ್ಕೆ, ಬೆಳೆಸೋದಕ್ಕೆ, ಯಾಕೆ ಅಂತಂದ್ರೆ ಜೀವಂತ ಕಲೆ ಇದು. ನಮ್ಮ ಸಿನಿಮಾ ಬೇರೆ, ಟಿ ವಿ ಬೇರೆ, ಇನ್ಯಾವುದೋ ಮಾಧ್ಯಮ, ಇದು ಜೀವಂತ ಕಲೆ. ಆದ್ದರಿಂದ ಇದರಲ್ಲಿ ಸಿಕ್ಕುವ ಸಂತೋಷ ನಮಗೆ ಬೇರೆ ಎಲ್ಲೂ ಸಿಗಲ್ಲ. ಇದರಲ್ಲಿ ನಿಮಗೆ ತಕ್ಕಂಥದ್ದು ಬೇಕಾದಷ್ಟು ಇರುತ್ತೆ. ಆ ದೃಷ್ಟಿಯಿಂದ ಸಾಕಷ್ಟು ಜನ ಈ ಸ ಪಕ್ಷ ಪರೀಕ್ಷೆಯಲ್ಲಿ ಇದು ಪರೀಕ್ಷೆಯಲ್ಲಿ ಭಾಗಿಯಾಗಿದ್ದೀರಾ. ಸುರೇಶ್ ಅವರೇ ಇಲ್ಲಿದ್ದಾರೆ, ಅವರು ಇವಾಗ ದೊಡ್ಡ ಕೋಟ್ಯಾಧೀಶರೇ, ಹಾಗಾದ್ರೆ ಕೋಟ್ಯಾಧೀಶರ ಥರ ಇಲ್ಲ. ಅವನು ಇವತ್ತು ಈ ನಾಟಕ ನೋಡೋಕ್ಕೋಸ್ಕರ ಒಂದೂವರೆ ಕೋಟಿ ದುಡ್ಡೊಂದು ಕಾರ್ನಲ್ಲಿ ಬಂದವನೇ ಅಂತ ಅಂದ್ರೆ ಅವನು ಅವನ ಶ್ರಮ ನೋಡಿ, ನಾಟಕಕ್ಕೋಸ್ಕರ ಒಂದೂವರೆ ಕೋಟಿನೇ ಮೀಸಲಾಗಿಟ್ಟಿದ್ದಾನೆ, ಅದರಲ್ಲಿ ಎಲ್ಲರನ್ನೂ ತುಂಬ್ಕೊಂಬರ್ತಾನೆ ಅಂತ ಅಂದರೆ ಇದು ಬೇಕಾಗಿರೋದು ರಂಗಭೂಮಿ. ನಾವೆಲ್ಲಾದರೂ ಇರಿ, ಎಂತಾದರೂ ಇರಿ, ಎಂದೆಂದಿಗೂ ರಂಗಭೂಮಿಯ ಕೆಲಸವನ್ನು ಮಾಡೋದು ನಿಲ್ಲಿಸಬೇಡಿ ಅನ್ನೋದು ಹೇಳೋದಕ್ಕೆ ಅಷ್ಟೇ ಹೇಳೋದು ಅಂತಂದರೆ, ರಂಗಭೂಮಿಯಲ್ಲಿ ಇದ್ಕೊಂಡು ಅದನ್ನು ಸಾಮರ್ಥ್ಯ ಮಾಡೋಕ್ಕೂ ಸಾಧ್ಯ ಇದೆ, ಹೈಟೆಕ್ನ ವ್ಯಕ್ತಿಗಳ ಸಮಕ್ಕೆ ನಿಲ್ಲೋದಕ್ಕೂ ಸಾಧ್ಯ ಇದೆ. ನಾಗರಾಜ್ ಮೂರ್ತಿ ತೀರಾ ರಾಜಕೀಯ ಬಿಟ್ಟು ರಂಗಭೂಮಿಗೆ ಬಂದು ಇಲ್ಲಿ ದೊಡ್ಡ ಹೆಸರನ್ನು ಮಾಡ್ತಕ್ಕಂಥದ್ದು ಸಾಧ್ಯ ಇದೆ. ಹೀಗೆ ಈ ರಂಗಭೂಮಿ ಹೆಚ್ಚಿನ ರೀತಿಯಲ್ಲಿ ಅರ್ಥಪೂರ್ಣವಾದ ಕೆಲಸ ಮಾಡ್ತಾ ಇದೆ. ಸಮಾಜದ ತಿದ್ದುವಿಕೆ, ಅನ್ಯಾಯದ ವಿರುದ್ಧ ಒಂದು ರೀತಿಯಲ್ಲಿ ಸರ್ಕಾರವನ್ನು ಎಷ್ಟೋ ಸಾರಿ ಕಿತ್ತಾಕುವ ಸ್ಥಿತಿಗೂ ಕೂಡ ಹೋಗಿರ್ತಕ್ಕಂಥದ್ದು ರಂಗಭೂಮಿಯಿಂದಲೇ ಸಾಧ್ಯ ಆಗಿರೋದು. ನಮ್ಮ ರಾಜ್ಯದಲ್ಲೇ ನೋಡಿದ್ದೀವಿ ಬೇಕಾದಷ್ಟು. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಇವತ್ತು ಆರೋಗ್ಯಕರವಾದ ರಂಗಭೂಮಿ ಏನಾದರೂ ಉಳಿದಿದ್ರೆ ಅದು ಇವತ್ತಿನ ದಿವಸ ಕರ್ನಾಟಕ ರಂಗದಲ್ಲಿ ಉಳಿದಿದೆ. ನನಗೆ ಉತ್ತರ ಭಾರತ ಗೊತ್ತಿಲ್ಲ, ಆದರೆ ಇವತ್ತು ನೋಡಿದಾಗ ಎಷ್ಟು ವೈಭವೀಕರಿಸಿ ಸಿನಿಮಾದವರು ಹಿಂಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಹಂಗೆ ಮಾಡಿದ್ದೀರಾ. ಅದು ಜನ ಚೆನ್ನಾಗಿ ನಡೆದು ಇನ್ನೂ ನಾಲ್ಕೈದು ದಿವಸ ಜೋರಾಗಿ ಪರಿಷೆ, ಕಡಲೆಕಾಯಿ ಪರಿಷೆ ಅಂತ ಬೇರೆ ಥರ ಹೇಳ್ತೀವಿ, ಅವರೆಕಾಯಿ ಪರಿಷೆ ಅಂತ ಬೇರೆ ಥರ ಹೇಳ್ತೀವಿ, ದನಿನ ಜಾತ್ರೆ ಅಂತ ಬೇರೆ ಥರ ಹೇಳ್ತೀವಿ. ಆದರೆ ಬೌದ್ಧಿಕ ಪ್ರಜ್ಞೆಯನ್ನು ಪ್ರಚೋದನೆಗೊಳಿಸ್ತಕ್ಕಂಥದ್ದು, ಆರೋಗ್ಯದ ಔಷಧಿ ಕೊಡ್ತಕ್ಕಂಥ ರಂಗಭೂಮಿ ಪರಿಷೆಯು ಕೂಡ ಆಗ್ತಿದೆ. ಅಂದರೆ ರಾಜ್ಯಾದ್ಯಂತ ನಡೀಲಿ, ರಾಷ್ಟ್ರಾದ್ಯಂತ ನಡೀಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಪ್ಪಿಸಿ ದಿನಗೂಲಿಗೆ ನಾನು ಮತ್ತೆ ಹೋಗಬೇಕಾಗಿರೋದ್ರಿಂದ ಕ್ಷಮೆ ಕೇಳಿ ಹೊರಡ್ತಾ ಇದ್ದೀನಿ.
ಧನ್ಯವಾದಗಳು. ಇಂದಿನ ಉತ್ಸವದ ಗೌರವವನ್ನು ಸ್ವೀಕರಿಸಿ ರಂಗಭೂಮಿಯ ತಮ್ಮ ಅನುಭವವನ್ನು ಹೇಳಿದಂತಹ ಮುಖ್ಯಮಂತ್ರಿ ಚಂದ್ರುಗಳವರಿಗೆ ನಿಮ್ಮೆಲ್ಲರ ಪರವಾಗಿ, ಎಲ್ಲ ಅಕಾಡೆಮಿಗಳ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಕೊನೆಯದಾಗಿ ಬಿ ಸುರೇಶ್ ಅವರು ಉತ್ಸವದ ನಿರ್ದೇಶಕರ ಮಾತಿಗಾಗಿ ಆಹ್ವಾನ.